ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ನಮ್ಮ ಯೋಗ ಕ್ಲಾಸ್ನಿಂದನೇ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇಲ್ಲಿ ಬಂದಮೇಲೆ ಯೋಗ ಕ್ಲಾಸ್ ಆಯ್ತು. ಕ್ಲಾಸ್ ಮುಗಿಸ್ಕೊಂಡ್ಮೇಲೆ ಈಗ ಬರ್ಡೇ ಸೆಲೆಬ್ರೇಷನ್ ಮಾಡಕತ್ತೀವಿ. ಇಲ್ಲಿಂದನೇ ಹಂಗಾರ ವ್ಲಾಗು ಶುರು ಮಾಡಿದ್ರಾತು ಅಂತ ಹೇಳಿ ಶುರು ಮಾಡಿ ನೋಡ್ರಿ ಇವತ್ತಿನ ವ್ಲಾಗು. ಇನ್ನೊಂದು ಮೇನ್ ಅಂತಂದ್ರೆ ಇದ್ರೊಳಗೆ ನಾನು ಏನೂ ವಾಯ್ಸ್ ಓವರ್ ಜಾಸ್ತಿ ಕೊಡಕತ್ತಿಲ್ಲ. ಸ್ಟಾರ್ಟಿಂಗ್ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಇನ್ನು ಒರಿಜಿನಲ್ ವಾಯ್ಸ್ನೊಳಗೆ ನಾವು ಶೇರ್ ಮಾಡಕತ್ತೀವಿ. ಹಿಂದಿ, ಮರಾಠಿ, ಕನ್ನಡ ಎಲ್ಲ ಭಾಷೆನೂ ನೀವು ಕೇಳ್ಬೋದು ನೋಡ್ರಿ. ಸೊ ಬೆಳಗ್ಗೆ ಎಲ್ಲ ಕ್ಲಾಸ್ ಮುಗಿದ್ಮೇಲೆ ಹೊರಗೆ ಒಂದು ಸ್ವಲ್ಪ ಸ್ಪೇಸ್ ಚೆನ್ನಾಗಿತ್ತು, ಜಾಗನೂ ಇತ್ತು. ಸೊ ಅಲ್ಲೆಲ್ಲ ಕೇಕ್ ಕಟ್ಟಿಂಗ್ ಮಾಡಿದ್ರಾತು ಅಂತಂದು ಹೇಳಿ ಬಂದ್ವಿ. ಸೊ ಇಲ್ಲಿಂದ ಇನ್ನು ಮುಂದೆ ನೀವು ಒರಿಜಿನಲ್ ವಾಯ್ಸ್ನಾಗನ ಕೇಳ್ಬೋದು. ಕೆಲವೊಂದು ವಿಡಿಯೋನ ನಾನು ಇಲ್ಲೇ ಮ್ಯೂಟ್ ಮಾಡಿರ್ತೀನಿ. ಸೊ ನೀವು ಭಾಳ ಸತಿ ಕೇಳ್ತಿರ್ತೀರಿ ಒರಿಜಿನಲ್ ವಾಯ್ಸ್ನಾಗ ಶೇರ್ ಮಾಡ್ಕೊಳ್ರಿ ಅಂತ. ಸೊ ಮುಂದಿನ ವ್ಲಾಗನ್ನು ನೀವು ಎಂಜಾಯ್ ಮಾಡಿರಿ.
सकाळा फोटो मी व्हिडिओ घेते, मी व्हिडिओ घेते. वाव, वर्ष भारी येते.
हा, अरे आम्ही आहेत ना.
हा, मग ग्रँड होईल, ग्रँड बर्थडे सेलिब्रेशन होईल तिचं.
हम है तो क्या गम.
हा.
एका मातीच्या गाडीत कॉम्पिटिशन असं लावायचं मला.
Happy birthday, dear Varsha. Happy birthday to you. May God bless you. May God bless you. Happy birthday, dear Varsha. Happy birthday to you.
Cut पण नाही केला.
अरे आला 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 आला.
चल, झालं तुझं काम आता, चल.
हा, अंडा हो.
चल, तुझं झालं काम आता, चल.
ಜಸ್ಟ್ ಈಗ ನಾನು ಮನೆಗೆ ಬಂದೆ ನೋಡ್ರಿ. ಮತ್ತೆ ಹಂಗೆ vlog ಕಂಟಿನ್ಯೂ ಮಾಡಕತ್ತೆ. 2-3 ದಿನ ಆಗಿತ್ತೆಲ್ಲ ಹೋಗಿದ್ದಿಲ್ಲ, ಮನೆ ಕ್ಲೀನಿಂಗು ಅದು ಇದು ಅನ್ಕೋತ ನಾನು ಸ್ವಲ್ಪ ಎಕ್ಸ್ಟ್ರಾ ಕೆಲಸನೇ ಇತ್ತು ಅಂತ ಹೋಗಿರಲಿಲ್ಲ. ಟೈಮ್ ಆಗಲೇ 10:45 ಆಗಕ್ಕೆ ಬಂದೈತೆ ನೋಡ್ರಿ. ಇನ್ನು ಸಿದ್ದುನು ಮನ್ಯಾಗ ಅದಾನ, ಇನ್ನೂ ಸ್ಕೂಲ್ ರಜಾ ಐತಿ, ಇನ್ನೂ ಶುರುವಾಗಿಲ್ಲ. ಹೀಗಾಗಿ ಲೇಟಾಗಿ ಸ್ನಾನಕ್ಕೆ ಹೋದ ಅವನು. ಯಾಕಂದು ಸ್ಕೂಲ್ ಹೆಂಗೋ ಸೂಟಿ ಐತಲ್ಲ, ಬೆಳಗ್ಗೆ ಥಂಡಿ ಬೇರೆ ಐತಿ, ಹಿಂಗಾಗಿ ಒಂದು ಸ್ವಲ್ಪ ಎದ್ದು ಆಟ ಆಡೋಕೆ ಹೋಗಿರ್ತಾನೆ. ನಮ್ಮ ಬಲ್ಕ್ನ್ಯಾಗಂತೂ ಬಿಸಿಲ ಬರೋಂಗಿಲ್ಲ, ಹಿಂಗಾಗಿ ಕೆಳಗಡೆ ಹೋಗಿರ್ತಾನೆ. ಇಲ್ಲ ಅಂದ್ರೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಬಂದು ಮತ್ತು ಸ್ನಾನ ಅದು ಮಾಡ್ತಾನೆ. ಒಂದೊಂದು ಸತಿ ಎಲ್ಲ ತಿಂಡಿ ತಿಂದ್ರೆ ಹೋಗ್ಬಿಟ್ಟಿರ್ತಾನೆ, ಹಿಂಗೆ ನಡ್ದೈತಿ. ಇನ್ನೊಂದು 2-3 ದಿನ ಸ್ಕೂಲ್ ಚಾಲೂ ಆದಂದ್ರೆ ಮತ್ತೆ ರೂಟೀನೇ ಬರುತ್ತೆ. ಆಲ್ಮೋಸ್ಟ್ ನನ್ನ ಕ್ಲೀನಿಂಗ್ ಕೆಲಸನ ಆಗೈತೆ ನೋಡಿರಿ. ಇವತ್ತೇ ಸ್ನಾನ ಮಾಡೇ ಹೋಗಿದ್ದೆ, ಸ್ನಾನ ಪೂಜೆ ಎಲ್ಲ ಮಾಡೇ ಹೋಗಿದ್ದೆ. ಭಾಳ ದಿನದ ಮೇಲೆ ನಾವು ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ ನೋಡ್ರಿ ಯೋಗ ಕ್ಲಾಸ್ನಾಗ. 2-3 ತಿಂಗಳಿಗೆ ಯಾರಿಗೂ ಇದ್ದಿದ್ದೇ ಇಲ್ಲ. ಆಮೇಲೆ ಕೆಲವೊಬ್ಬರು ರಜಕ್ಕೆ ಅದಕ್ಕೆ ಇದಕ್ಕೆ ಅಂತ ಹೋಗಿದ್ದಿಲ್ಲ. ಸೊ ಈ ತಿಂಗಳ್ದಾಗ ಅಂದ್ರೆ ಯೋಗದ ಫಸ್ಟ್ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು. ಕ್ಲಾಸ್ ಮುಗಿಸ್ಕೊಂಡ್ಮೇಲೆ ಒಂದು 15-20 ನಿಮಿಷ ಬೇಗ ಮುಗಿಸ್ಕೊಂಡು ಈ ರೀತಿ ಬರ್ಡೇ ಸೆಲೆಬ್ರೇಷನ್ ಮಾಡಿ ಸಿಂಪಲ್ಲಾಗಿ ನಾವು ಮಾಡ್ಕೊತಾನೆ ಬಂದೀವಿ ಯೋಗ ಕ್ಲಾಸ್ನೊಳಗೆ. ಸೊ ಅದನ್ನು ಭಾಳ ಸತಿ ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ, ಯಾರ್ಯಾರು ಇರ್ತಾವಲ್ಲ ಹಂಗೆ. ಸೊ ಇವತ್ತು ಒಂದು ಇರಲಿ, ಒಂದು ಮೆಮ್ರಿಗೆ ಅಂತಂತಂದು ಹೇಳಿ ನಾನು ಶೇರ್ ಮಾಡ್ಕೋತೀನಿ ಇವನ್ನೆಲ್ಲ. ನನಗೆ ಒಂದು ಫ್ರೆಂಡ್ಸ್ ಜೊತೆಗೆ ಒಂದೇನೋ ಮೆಮ್ರಿ ಇರ್ತೈತಲ್ರಿ, ಹೀಗಾಗಿ ಸ್ಪೆಷಲಾಗಿ ಒಂದು ದಿನ ಅಂತಲೇ ಹೇಳ್ಬೋದು. ಸೊ ಅವಳಿಗೆ ಖುಷಿ ಆಕತಿ. ಮತ್ತು ಆ ರೀತಿ ಒಂದು ಸಣ್ಣಾಗಿ ಆಕಿನೂ ಆ್ಯಕ್ಚುಲಿ ಮನ್ಯಾಗ ಮಾಡ್ಕೊಂಬಂದಿದ್ಲು ಕೇಕ್, ಮನ್ಯಾಗ ಒಂದು ಸಣ್ಣದು ಮಾಡ್ತಾಳೆ ಮತ್ತು ಮಾಡ್ಕೊಂಬಂದಿದ್ಲು. ಮತ್ತು ನಾವೆಲ್ಲ ಸೇರಿ ಒಂದು ತೊಗೊಂಬಂದಿರ್ತೀವಿ. ಈ ರೀತಿ ಮಾಡಿದ್ವಿ, ಚಲೋ ಆತು, ಚಲೋನೂ ಇತ್ತು ಕೇಕು. ಮತ್ತು ಅಷ್ಟೇ ಒಂದು ಸ್ವಲ್ಪ ಎಂಜಾಯ್ ಮಾಡಿದ್ವಲ್ರಿ, ಅಷ್ಟೇ ಸಾಕು. ಇನ್ನು ಮತ್ತು ಸಿದ್ದು ತಿಂಡಿಗೆ ಅಂತಂದು ಹೇಳಿ ನಾನು ಉಪ್ಪಿಟ್ಟು ಮಾಡಿದೆ. ಆ್ಯಕ್ಚುಲಿ ನಾನು ಇನ್ನೂ ತಿಂಡಿ ತಿಂದಿಲ್ಲ. vlog ಸ್ವಲ್ಪ ಮಾತಾಡಿ vlog ಎಂಡ್ ಮಾಡಿ ಏನಾದರೂ ಮಾಡಿ ತಿಂಡಿ ತಿನ್ನೋಣಂತ ಇಲ್ಲೇ ಕುತ್ಕೊಂಡಿನಿ. ಯಾಕಂದ್ರೆ ಕೇಕು ತಿಂದು ಬಂದ್ವಲ್ಲ, 2 ಕೇಕಲ್ಲ, ಸುಮಾರು 9-10 ಜನನೇ ಇದ್ವಲ್ಲ, ಮತ್ತೆಲ್ಲ ಸ್ವಲ್ಪ ಕೇಕ್ ಅದು ತಿಂದ್ವಲ್ಲ. ಹಿಂಗಾಗಿ ನಂದು ಎಕ್ಸಸೈಸ್ ಆದ ತಕ್ಷಣ ಕೇಕ್ ತಿಂದ್ವಿ, ಕೇಕ್ ತಿಂದಮೇಲೆ ಮನೆಗೆ ಬಂದ್ವಿ. ಹೀಗಾಗಿ ಆಮೇಲೆ ಒಂದು ಸ್ವಲ್ಪ ತಿಂದ್ರೆ ಉಪ್ಪಿಟ್ಟು ತಿಂದ್ರಾತು ಅಂತಂದು ಹೇಳಿ ಇಟ್ಟೀನಿ ನಾನು ಉಪ್ಪಿಟ್ಟು. ಮತ್ತು ಬೆಳಗ್ಗೆ ಆಲ್ಮೋಸ್ಟ್ ನಂದೆಲ್ಲ ಪಲ್ಯ ಗಿಲ್ಯ ಎಲ್ಲನೂ ಆಗೇ ಹೋಗಿತ್ತು. ಉಪ್ಪಿಟ್ಟು ಸಾರಿ ಬಿಸಿ ಮಾಡೋಣ ಅಂತಂದು ಹೇಳಿ ಇಟ್ಕೊಂಡಿನಿ. ಬಿಸಿ ಉಪ್ಪಿಟ್ಟು, ಆಮೇಲೆ ಆಲೂಗಡ್ಡೆ ಪಲ್ಯನೂ ಆಗೈತೆ ನೋಡಿ, ಆಲೂಗಡ್ಡೆ ಪಲ್ಯನೂ ಆಗೈತಿ. ಮತ್ತು ಸಾರು ಎಲ್ಲ ಆಲ್ಮೋಸ್ಟ್ ಆಗೈತಿ ನಂದು ಕಿಚನಾಗಿನ ಕೆಲಸ. ಇನ್ನು ಕಟ್ಟಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅನ್ನನೂ ಆಗೈತಿ. ಇನ್ನು ಕಿಚನ್ ಕ್ಲೀನ್ ಒಂದ ಮಾಡ್ಕೋಬೇಕು ನೋಡ್ರಿ. ಇಷ್ಟೆಲ್ಲ ಮಾರ್ನಿಂಗ್ ರೂಟೀನ. ಈಗ ನಾನು ತಿಂದು ಕಿಚನ್ ಕ್ಲೀನ್ ಮಾಡ್ಕೊಂಬಿಟ್ಟೆ ಅಂತಂದ್ರೆ ನೋಡಿರಿ, ಇಷ್ಟು ಹೇಳೈತಿ ಕಿಚನ್. ಇಷ್ಟು ಮಾಡ್ಕೊಂಡೆ ಅಂದ್ರೆ ಮುಗೀತು. ನಾನು ಸ್ವಲ್ಪ ಉಪ್ಪಿಟ್ಟು ತಿಂತೀನಿ. ಇನ್ನು ಸಿದ್ದುಂದು ಅಬ್ಯಾಕಸ್ ಕ್ಲಾಸು, ಇಲ್ಲಿ ಹೋಮ್ವರ್ಕು ಇಷ್ಟಕೊಂಡ ಐತೆ ನೋಡ್ರಿ. ಇನ್ನು ಒಂದು ಸ್ವಲ್ಪ ಬಟ್ಟೆ ಅದು ತೊಳಿಬೇಕು. ಸಿದ್ದು, ಇಷ್ಟು ಕೆಲಸ ನಡ್ದೈತೆ ನೋಡ್ರಿ ಮಾರ್ನಿಂಗ್ ರೂಟೀನ. ಸಿದ್ದುನು ಬಂದ ನೋಡ್ರಿ, ಸ್ನಾನ ಮಾಡಿ, ಆಟ ಸ್ನಾನ ಎಲ್ಲ ಮುಗೀತು. ಇನ್ನು ಅದಷ್ಟು ಕಂಪ್ಲೀಟ್ ಮಾಡ್ಕೊಂಬಿಡ್ತೀಯ? ಬರೆಯೋದು ಬರೆಯೋದು ಒಂದು ಸ್ವಲ್ಪ ಕಂಪ್ಲೀಟ್ ಮಾಡ್ಕೊಂಡು ಮತ್ತೆ ಮುಂದೆ. ಇನ್ನು ಯೋಗ ಡ್ರೆಸ್ಸು ಚೇಂಜ್ ಮಾಡಿಲ್ಲ ನೋಡ್ರಿ. ಈಗ ಡ್ರೆಸ್ ಚೇಂಜ್ ಮಾಡಿ ನಾನು ಸ್ವಲ್ಪ ಮತ್ತು ನಾಷ್ಟನೂ ಮಾಡ್ತೀನಿ. ಉಪ್ಪಿಟ್ಟು ತಣ್ಣಗೆ ಆಗ್ಬಿಡತ್ತೆ. ಖರೆ ಹೇಳ್ಬೇಕಂದ್ರೆ ಬೆಳಗ್ಗೆನೇ ಮಾಡಿಬಿಟ್ಟಿನಲ್ಲ, ಅವರೆಲ್ಲರೂ ತಿಂದು ಹೋದ್ರೆ ನಮ್ಮ ಮನೆಯವರು, ಧೀರಜ ಮತ್ತೆಲ್ಲ ಟಿಫಿನು ಅದು ಮುಗಿಸೋಷ್ಟಿಗೆ. ಇನ್ನು ಸಿದ್ದುನು ಬೆಳಿಗ್ಗೆನೇ ಬೇಗನೆ ತಿಂದ್ಬಿಟ್ಟಿದ್ದೆ. ಅವನು ತಿಂದ ಮೇಲೆ ಆಟ ಆಡೋಕೆ ಹೋಗಿದ್ದೆ. ಆಮೇಲೆ ಈಗ ಬಂದು ಸ್ನಾನ ಮಾಡಿದೆ. ಸೊ ಹಿಂಗಾಗಿ 8:45 ಅಷ್ಟೊತ್ತಿಗೆ ಅಷ್ಟು ತಿಂದ್ಬಿಟ್ಟಿದ್ರೆ ನಾನು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ತಿಂತೀನಿ. ಈ ರೀತಿ ಮಾರ್ನಿಂಗ್ ರೂಟೀನ್ ಇರ್ತೈತಿ. ಚಪಾತಿ ಹಿಟ್ಟು ಕಲಸಿಟ್ಟಿನಿ ಮತ್ತು ಆಲೂಗಡ್ಡೆ ಪಲ್ಯ, ಸಾರು, ಚಪಾತಿ ಮಧ್ಯಾಹ್ನಕ್ಕೆ ಇಷ್ಟು ನಡ್ದೈತೆ ನೋಡ್ರಿ. ಇನ್ನು ಮತ್ತೇನಾದರೂ ಹೊಸ ವ್ಲಾಗ್ ಇದ್ದರೆ ಮತ್ತೆ ಶೇರ್ ಮಾಡ್ಕೋತೀನಿ. ಈಗ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಎಂಡ್ ಮಾಡೋಣ ಅಂತಂದು ಹೇಳಿ ನಾನು ಕುತ್ಕೊಂಡಿದ್ದೆ. ಆ್ಯಕ್ಚುಲಿ ಸ್ಪೆಷಲಾಗಿ ಅಂತಂದ್ರೆ ಬರ್ಡೇ ಸೆಲೆಬ್ರೇಷನ್ ವ್ಲಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕಿತ್ತು. ಭಾಳ ದಿನದ ಮೇಲೆ ಫ್ರೆಂಡ್ಸ್ ಜೊತೆಗೆ, ನನ್ನ ಕ್ಲೋಸ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು, ಆಕಿ ಬರ್ಡೇ ಸೆಲೆಬ್ರೇಷನ್ ಇವತ್ತು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ಸೋ ನಿಮ್ಗೆ ಇವತ್ತಿನ ಪುಟ್ಟ ವ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.